ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರೋಣ ಹಾಗೂ ವಿಶ್ವ ಹಿಂದೂ ಪರಿಷತ್ ರೋಣ ನೇಹಾ ಹಿರೇಮಠ್ ವಿದ್ಯಾರ್ಥಿನಿಯ ಹತ್ಯೆ ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ಕೆಎಎಸ್ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು, ಎನ್ಎಲ್ಎಫ್ ಪ್ಯಾರಾಮೆಡಿಕಲ್ ಕಾಲೇಜು ವಿದ್ಯಾರ್ಥಿನಿಯರು, ರಾಜೀವ್ ಗಾಂಧಿ ಕಾಲೇಜಿನ ವಿದ್ಯಾರ್ಥಿಗಳು, ವಿವಿಧ ಹಿಂದೂಪರ ಸಂಘಟನೆಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದು, ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಇವರ ಕುಟುಂಬಕ್ಕೆ ಘನಘೋರ ಹತ್ಯೆ ಇದಾಗಿದೆ. ಹಿರೇಮಠ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕು, ಜಿಹಾದಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ವಿದ್ಯಾರ್ಥಿಗಳು ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ರು. ಪ್ರತಿಭಟನಾ ರ್ಯಾಲಿಯು ಶ್ರೀ ಸಿದ್ದಾರೂಢ ಮಠದಿಂದ ಪ್ರಾರಂಭಗೊಂಡು ಸೂಡಿ ವೃತ್ತ, ಮುಲ್ಲನಬಾವಿ ಕ್ರಾಸ್, ಬಾತರಾಜನಕಟ್ಟಿ ಈ ಮೂಲಕ ಸಾಗಿ ತಹಶೀಲ್ದಾರ್ ಕಚೇರಿಯವರೆಗೂ ನೆರವೇರಿತು. ಈ ಸಂದರ್ಭದಲ್ಲಿ ನೀಲಾ ಚೌಧರಿ, ಭೀಮಮ್ಮ ಗಾಣಿಗಾರ್, ಪ್ರೀತಿ ಬೂದಿಸ್ವಾಮಿ ಮಠ, ಶಿಲ್ಪಾ ಹೊಸಳ್ಳಿ, ಶ್ರೀದೇವಿ ದೇಸಣ್ಣನವರ್, ಪ್ರಿಯಾಂಕಾ ಕಾತರಕಿ, ರೇಖಾ ಗೌಡರ, ಮಂಜುನಾಥ ಉಪನಾಳ ಹಾಗೂ ಇನ್ನು ಹಲವಾರು ಜನರು ಸೇರಿದಂತೆ ಹನುಮಂತ ಲಗಲೂರ, ಪುನೀತ್ ಗೌಡ ಪಾಟೀಲ, ಹಿಂದೂ ಸಂಘಟನೆಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ರುದ್ರಪ್ಪ ಹೆಬ್ಬಳ್ಳಿ, NKS TV4, Ron.
ಒಂದೇ ಒಂದೇ ಒಂದು ದುಃಖಕರವಾದಂತಹ ಸಂಗತಿ ತಾವೆಲ್ಲ ನೋಡಿರ್ಬೋದು. ಬಂಧುಗಳೇ, ಇವತ್ತ ಕರ್ನಾಟಕ ಯಾವ ಸ್ಥಿತಿಯೊಳಗೆ ನಾವು ಅದೀವಿ ಅಂದ್ರ ನಮಗನ ಇವತ್ತು ನಂಬಲಿಕ್ಕೆ ಆಗ್ಲಿಕ್ಕೆ ಸಾಧ್ಯವಾಗಿಲ್ಲ. ಇವತ್ತ ನನ್ನ ಮಕ್ಕಳು ಶಾಲೆಗೆ ಕಾಲೇಜಿಗೆ ಕಳಿಸ್ಬೇಕಂದ್ರೆ ಯಾವ ರೀತಿ ನಾವು ಭಯದಿಂದ ಕಳಿಸ್ಬೇಕಂತಕ್ಕಂಥ ಪರಿಸ್ಥಿತಿ ನಮಗೆ ಹಿಂಗ್ ಕಾಡ್ತಾ ಇದೆ ಬಂಧುಗಳೇ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಸನ್ಮಾನ್ಯ ನಿರಂಜನ್ ಹಿರೇಮಠ ಅಂತಕ್ಕಂಥ ಕಾರ್ಪೊರೇಟರ್, ಚುನಾಯಿತ ಪ್ರತಿನಿಧಿ, ಅವನ ಮಗಳ ಮೇಲೆ ಅತ್ಯಾಚಾರ ಮಾಡಲಿಕ್ಕೆ ಹೋಗಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ ಬಂಧುಗಳೇ. ಬಂಧುಗಳೇ, ಆ ಒಂದು ನೇಹಾ ಅಂತಕ್ಕಂಥ ಹೆಣ್ಣು ಮಗಳು ತಾಯಿ ಮುಂದೆ ತನ್ನ ಸಂಕಟವನ್ನು ಹೇಳಿಕೊಂಡಾಗ ದಿನನಿತ್ಯ ಆ ತಾಯಿ ತನ್ನ ಮಗಳನ್ನು ಕಾಲೇಜಿಗೆ ಬಿಡ್ಲಿಕ್ಕೆ ಹೋಗ್ತಾಳ. ಆದರೆ ಫಯಾಜ್ ಅಂತಕ್ಕಂಥ ದುಷ್ಟ ಕಾಲೇಜ್ ಫೇಲ್ ಆಗಿ ಹಿಂದೂ ಹೆಣ್ಣು ಮಗಳ ಮೇಲೆ ಲವ್ ಜಿಹಾದಿ ಅಂತ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇಟ್ಟುಕೊಂಡು ಗಮನದಲ್ಲಿ ಇಟ್ಟುಕೊಂಡು ಆ ಹೆಣ್ಣು ಮಗಳು ಹೇಳ್ತಾಳ, ನಾನು ನಿನ್ನ ಕೂಟ ಲವ್ ಮಾಡಕ್ ಹೋಗೋದಿಲ್ಲ, ನೀನು ನನ್ನ ಸಂಬಂಧ ಇಲ್ಲ, ನನ್ನಂತ ಬರಬೇಡ ಅಂತ ಅಂದಾಗ ಆ ಹೆಣ್ಣು ಗೃಹ ಮಂತ್ರಿಗಳೇ ಏನು ಹೇಳಿಕೆ ಕೊಡ್ತಾ ಇದ್ದೀರಿ ನಿನ್ನೆ ನೀವು? ಆ ಹೆಣ್ಣು ಮಗಳಿಗೆ ಆ ಫಯಾಜಿಗೆ ಏನೋ ಸಂಬಂಧ ಇತ್ತು ಅಂತ ಹೇಳ್ಕೊಡ್ತೀರಲ್ಲ, ಇದೇ ಸಂಬಂಧವನ್ನು ಬೇರೆ ಮಾಡ್ತೀರಿ, ಹಿರಿಯ ಹೇಳಿಕೆ ಕೊಡ್ತಾ ಇದ್ದೀರಿ. ಒಬ್ಬ ಹಿಂದೂ ಯುವಕ ಮುಸ್ಲಿಂ ಯುವಕಿ ಮೇಲೆ ಏನು ಮಾಡಿದ್ರೆ ಇದು ಹಿಂದೂ ಮುಸ್ಲಿಂ ಅಂತ ಕಲಾಪ ಹೋಗ್ತಾ ಇದ್ದೀರಿ ನೀವು.
ಏನು ಹೇಳಿಕೆ ಕೊಡ್ತಾ ಇದ್ರಿ ಗೃಹ ಮಂತ್ರಿಗಳೇ? ಅವರವರ ಸಂಬಂಧ ಇತ್ತು, ಎಲ್ಲೈತಿ ಸಂಬಂಧ? ಏನು ಅವ್ರವ್ರ ಬೀಗ್ರ, ಅವ್ರವ್ರ ಅಂತಮ್ಗಳ? ಇವತ್ತು ಜಮ್ಮು ಕಾಶ್ಮೀರ ನಡೀಬೇಕಂತ ಘಟನೆಗಳು ಇವತ್ತು ಕರ್ನಾಟಕದಲ್ಲಿ ನಡೀತಾ ಇದ್ದಾವೆ. ಜಮ್ಮು ಕಾಶ್ಮೀರದೊಳಗ ಎಲ್ಲರೂ ಬಂದಾಗಿ ತಮ್ಮ ಮನೆಯಲ್ಲಿ ಕೊಡ್ತಾರೆ. ಇವತ್ತು ಕರ್ನಾಟಕದೊಳಗ ಇಂಥ ಘಟನೆಗಳು ನಡೀತಾ ಇದ್ದಾವೆ ಬಂಧುಗಳೇ. ಇನ್ನು ಮುಂದಾದ್ರೂ ನಮ್ಮ ಸಹೋದರ ಕೇಳ್ಕೊಳ್ತೇವೆ. ಕೇಳ್ತೇವೆ.